Haryana ದ ಚುನಾವಣೆಯಲ್ಲಿ ಗೆಲುವು ಸಾಧಿಸುವ ಮೂಲಕ BJP Haryana ದಲ್ಲಿ ಹ್ಯಾಟ್ರಿಕ್ ಸಾಧನೆ ಮಾಡಿದೆ. ಇನ್ನು Congress ತಿಪ್ಪರ್ಲಾಗ ಹಾಕಿದ್ರೂ ಕೂಡ ಗೆಲ್ಲೋದಕ್ಕಾಗಲಿಲ್ಲ. Haryana ದಲ್ಲಿ Congress ತಿಪ್ಪರ್ಲಾಗವನ್ನ ಹಾಕ್ತು, ಆದರೂ ಕೂಡ Congress ಗೆ ಗೆಲ್ಲೋದಕ್ಕಾಗಲಿಲ್ಲ. ಮೋದಿಯವರ ಪರವಾಗಿ ಜನ ವಿಶ್ವಾಸವನ್ನ ತೋರಿಸಿದ್ದಾರೆ ಅಂತ ರಾಜ್ಯ BJP ಯ ಅಧ್ಯಕ್ಷ BY Vijayendra ಮಾತನಾಡಿದ್ದಾರೆ. ಮುಂಬರುವಂತಹ ಮಹಾರಾಷ್ಟ್ರ ಚುನಾವಣೆ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಇದೇ ಗೆಲುವು ಅಲ್ಲಿಯೂ ಕೂಡ ನಮಗೆ ದೊಡ್ಡ ಶಕ್ತಿ ಕೊಡುತ್ತೆ. ರಾಜ್ಯ ಸರ್ಕಾರ Congress ಗ್ಯಾರಂಟಿಗಳನ್ನ ಕಸದ ಬುಟ್ಟಿಗೆ ಹಾಕಿದೆ. ರಾಜ್ಯ ಸರ್ಕಾರ Congress ನ ಗ್ಯಾರಂಟಿಗಳೇನಿತ್ತು ಆ ಗ್ಯಾರಂಟಿಗಳನ್ನ ಕಸದ ಬುಟ್ಟಿಗೆ ಹಾಕಿದೆ. ವಾಲ್ಮೀಕಿ ಹಗರಣ, ಮುಡಾ ಹಗರಣದ ಬಗ್ಗೆ ಅಲ್ಲಿ ಪ್ರಚಾರ ಮಾಡಿದ್ರು. ಮೋದಿ ಅವರ ನೇತೃತ್ವದ ಸರ್ಕಾರವನ್ನ ಜನ ಒಪ್ಕೊಂಡಿದ್ದಾರೆ ಅಂತ BY Vijayendra ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸತತವಾಗಿ ಮೂರನೇ ಬಾರಿಗೆ ಇವತ್ತು ಅಧಿಕಾರಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಒಂದು ಹ್ಯಾಟ್ರಿಕ್ ಸಾಧನೆಯನ್ನ ಅಲ್ಲಿ BJP ಸಾಧನೆ ಮಾಡಿರ್ತಕ್ಕಂಥದ್ದು. Haryana ರಾಜ್ಯದಲ್ಲಿ Congress ಪಕ್ಷದವರು ಬಹಳಷ್ಟು ಪಿತೂರುಗಳನ್ನ ಮಾಡಿದ್ರು. Congress ನವರು ಏನೇ ತಿಪ್ಪರ್ಲಾಗ ಹಾಕಿದ್ರು ಸಹ Congress ಸಿನ ಗ್ಯಾರಂಟಿಗಿಂತ ನರೇಂದ್ರ ಮೋದಿಜಿಯವರ ಅಭಿವೃದ್ಧಿಯ ಗ್ಯಾರಂಟಿ ಬಗ್ಗೆ ಆ ರಾಜ್ಯದ ಜನ ವಿಶ್ವಾಸವನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷವನ್ನು ತಂದುಕೊಟ್ಟಿದೆ. ನರೇಂದ್ರ ಮೋದಿಜಿಯವರ ನಾಯಕತ್ವಕ್ಕೆ ಇನ್ನೂ ಹೆಚ್ಚು ಪುಷ್ಟಿಯನ್ನು ನೀಡಿರ್ತಕ್ಕಂಥದ್ದು. ಜಮ್ಮು Kashmir ದಲ್ಲೂ ಸಹ ಅಲ್ಲಿಯ ಫಲಿತಾಂಶ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು 30ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ತಾ ಇರ್ತಕ್ಕಂಥದ್ದು ದೊಡ್ಡ ಸಾಧನೆ ಅದು. ನನಗನ್ಸ್ತದೆ ಇವತ್ತು Haryana ದ ಈ ಫಲಿತಾಂಶ ಮುಂದೆ.
ಇನ್ನು ಜಾತಿ ಜನಗಣತಿ ವಿಚಾರವಾಗಿಯೂ ಕೂಡ BY Vijayendra ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಆತುರಾತುರವಾಗಿ ಜಾತಿ ಗಣತಿ ವರದಿಯನ್ನ ಜಾರಿಗೆ ತರಲು ಹೊರಟಿದೆ. ಸಿದ್ದರಾಮಯ್ಯ ತಮ್ಮನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಈ ನಿರ್ಧಾರ ಕೈಗೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಡಿಕೆ ಶಿವಕುಮಾರ್, ಶಾಮನೂರು ಶಿವಶಂಕರಪ್ಪ ಕೂಡ ಈ ವರದಿ ಅವೈಜ್ಞಾನಿಕವಾಗಿದೆ ಅಂತ ಹೇಳಿದ್ದಾರೆ. ಆತಂಕದಲ್ಲಿ ಇರುವಂತಹ ಸಿಎಂ ಸಿದ್ದರಾಮಯ್ಯ ಇದನ್ನೆಲ್ಲ ದಾಳವಾಗಿ ಮಾಡಿಕೊಂಡಿದ್ದಾರೆ. ಒಳ ಮೀಸಲಾತಿ ಕುರಿತು ಹಿಂದಿನ BJP ಸರ್ಕಾರದಿಂದ ನಿರ್ಣಯ ತೆಗೆದುಕೊಳ್ಳಲಾಗಿತ್ತು. ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂತಹ ನಿರ್ಧಾರ ಕೂಡ ಮಾಡಿದ್ವಿ. ಅದನ್ನು ಕೂಡ ಯಥಾವತ್ತಾಗಿ ಇಲ್ಲಿ ಜಾರಿ ಮಾಡುವಂತೆ ಒತ್ತಾಯಿಸ್ತೀವಿ ಅಂತ BY Vijayendra ಹೇಳಿಕೆ ಕೊಟ್ಟಿದ್ದಾರೆ. BJP ನಿಯೋಗ ಸಿಎಂ ಅವರನ್ನ ಭೇಟಿಯಾಗಿ ಒತ್ತಾಯ ಮಾಡ್ತೀವಿ ಅಂತ BY Vijayendra ಹೇಳಿಕೆ ಕೊಟ್ಟಿದ್ದಾರೆ.
ಇವತ್ತು ನಾವೇನು ಚರ್ಚೆ ಮಾಡಿಲ್ಲ, ಇದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಇದೆ. ಇವತ್ತು ಸಿದ್ದರಾಮಯ್ಯನವರು ಆತುರ ಆತುರವಾಗಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋ, ತಮ್ಮ ಸ್ಥಾನವನ್ನ ಸುಭದ್ರ ಮಾಡ್ಕೊಳ್ಳೋದಕ್ಕೋ, ಅಥವಾ ಭ್ರಷ್ಟಾಚಾರದಿಂದ ವಿಷಯಾಂತರ ಮಾಡೋದಕ್ಕೋ ಏನ್ ತರಾತುರಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಏನಿದ್ದಾರೆ, ಇದು ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿ ಅನ್ನೋದನ್ನ Congress ಪಕ್ಷದ ಮುಖಂಡರು ಹೇಳ್ತಾ ಇದ್ದಾರೆ. ನಾವ್ ಹೇಳೋದು ದೂರದ ಮಾತು, Congress ಪಕ್ಷದ ಮುಖಂಡರು ಹೇಳ್ತಾ ಇದ್ದಾರೆ ಇದು ಅವೈಜ್ಞಾನಿಕವಾಗಿದೆ ಅಂತೇಳಿ. DK Shivakumar ಅವರು ಕೂಡ ಹೇಳ್ತಿದ್ದಾರೆ, ಶಾಮನೂರ್ ಶಿವಶಂಕರಪ್ಪ ಹೇಳ್ತಾ ಇದ್ದಾರೆ. ಈ ವಿಚಾರವಾಗಿ ನಾವೇನು ಇವತ್ತು ಚರ್ಚೆ ಮಾಡಿಲ್ಲ. ಆದ್ರೆ ಒಂದಂತೂ ಸ್ಪಷ್ಟ, ಎಲ್ಲೋ ಒಂದ್ ಕಡೆ ಆತಂಕದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ವಿಚಾರಗಳನ್ನ ಒಂದು ದಾಳವಾಗಿ ಉಪಯೋಗಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.